ನಮಸ್ಕಾರ ಮಗ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇಂದು ಅಂದ್ರೆ ನಿನ್ನೆ ಎರಡನೇ ಪಂದ್ಯದಲ್ಲಿ ಏನಪ್ಪ ಅಂದ್ರೆ ಈಗ ಎದುರಾಗಿದ್ದು ಇಲ್ಲಿ G T versus D C. ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಇಲ್ಲಿ ಗೆದ್ಕೊಂಡಿದ್ದಾರಪ್ಪ ಅಂದ್ರೆ ನಮ್ಮ ಜಿ ಟಿ ತಂಡ. ಹೀಗಾಗಿ ಜಿ ಟಿ ಗೆದ್ದ ನಂತರ ನಮ್ಮ ಆರ್ ಸಿ ಬಿ ಆಗಲಿ, ಪಂಜಾಬ್ ಕಿಂಗ್ಸ್, ಇನ್ನು ಜಿ ಟಿ ಕೂಡ ಇಲ್ಲಿ ಮೂರು ತಂಡ ಕ್ವಾಲಿಫೈ ಆಯಿತು. ಬಟ್ I P L ಇತಿಹಾಸದಲ್ಲಿ ಇದೀಗ Shreyas iyer ಅವರ ನಾಯಕತ್ವದಲ್ಲಿ ಒಂದೇ ತಂಡ ಮೂರು ತಂಡವನ್ನು ಇದೀಗ ಕ್ವಾಲಿಫೈ ಮಾಡಿದ್ದು ಒಂಥರ ಗುಡ್ ನ್ಯೂಸೇ. ಬಟ್ ಹೀಗಾಗಿ ಪಂಜಾಬ್ ಕಿಂಗ್ಸ್ ಕೂಡ ಇಲ್ಲಿ ನಿನ್ನೆ ಆರ್ ಆರ್ ವಿರುದ್ಧ ಗೆದ್ದು ಒಂದು ದಾಖಲೆ ಮಾಡಿದ್ರು. ಬಟ್ ಇದೀಗ ಜಿ ಟಿ ಕೂಡ ಇಲ್ಲಿ ಡಿ ಸಿ ವಿರುದ್ಧ ಗೆದ್ದಿದೆ. ಬಟ್ ಗೆಲ್ಲಲೇಬೇಕಾದ ಪಂದ್ಯ ಅಂದ್ರೆ ಎರಡು ತಂಡಕ್ಕೆ ಅವಶ್ಯಕತೆ ಇತ್ತು. ಬಟ್ ಡೆಲ್ಲಿ ತಂಡ ಇಲ್ಲಿ ಸೋತೋಯ್ತು. ಬಟ್ ಮೊದಲಿಗೆ ಇಲ್ಲಿ ನಮ್ಮ ಜಿ ಟಿ ತಂಡ ಬಾಲಿಂಗ್ ಮಾಡಿತು. ಬಟ್ ಅದೇ ತರ ಇಲ್ಲಿ ಡಿ ಸಿ ತಂಡದ ಪರ ಬ್ಯಾಟಿಂಗ್ ಮಾಡಕ್ಕೆ ಬಂದಿರೋದು ಕೆ ಎಲ್ ರಾಹುಲ್ ಮತ್ತು ಡುಪ್ಲೆಸಿ. ಬಟ್ ಕರುಣ್ ನಾಯರ್ಗೆ ಯಾಕೆ ಅವಕಾಶ ಇವರು ಕೊಟ್ಟಿಲ್ಲ ಅಂತಂದ್ರೆ ಇದೀಗ ಫಾರ್ಮ್ ಇಲ್ಲ. ಬಟ್ ಒಂದೇ ಒಂದು ಪಂದ್ಯದಲ್ಲಿ ಅವರು ಆಡಿದ್ ಬಿಟ್ರೆ ಮತ್ತೆ ಒಪ್ಪಂದದಲ್ಲಿ ಅಬ್ಬರಿಸಲಿಲ್ಲ. ಬಟ್ ನಾನೇ ಇದೀಗ ಜವಾಬ್ದಾರಿ ತಗೋತೇನೆ ಅಂತೇಳಿ ಸ್ವತಃ ಇಲ್ಲಿ ಕನ್ನಡಿಗ ಕೆ ಎಲ್ ರಾಹುಲ್ ಬಂದರು. ಬಟ್ ಬಂದಿದ್ದು ಕೂಡ ಒಂಥರ ಒಳ್ಳೆಯದು. ಬಟ್ ಕೆ ಎಲ್ ರಾಹುಲ್ ಅವರ ಅಪ್ರೋಚ್ ನಾನು ಇಲ್ಲಿ ಮೆಚ್ಚಲೇಬೇಕು. ಅಂದ್ರೆ ಒಬ್ಬ ಕನ್ನಡಿಗನಾಗಿ ಕನ್ನಡಿಗನ ಪರ ಇದೀಗ ನಾನು ಮಾತಾಡ್ತೀನಿ. ಯಾಕೆಂದ್ರೆ ಇದೀಗ ಯಾವುದೇ ಒಂದು ಸ್ಲಾಟ್ ಅಲ್ಲಿ ಕಳಿಸಿದ್ರು ಕೂಡ ಕೆ ಎಲ್ ರಾಹುಲ್ ನಾನು ಆಡ್ತೀನಿ, ಬಟ್ ನನಗೆ ಕೆಪಾಸಿಟಿ ಇದೆ ಅಂತ ಇಲ್ಲಿ ಮತ್ತೊಮ್ಮೆ ಪ್ರೂವ್ ಮಾಡೋದು ಡೆಲ್ಲಿ ತಂಡಕ್ಕೆ. ಹೀಗಾಗಿ ಆ ಒಂದು ಪ್ರೂವ್ ಕೂಡ ಇಲ್ಲಿ ಸಕ್ಸಸ್ ಆಯಿತು. ಬಟ್ ಅದೇ ತರ ಬ್ಯಾಟಿಂಗ್ ಮಾಡಕ್ ಬಂದರು ಇಬ್ರು ಇದೀಗ ಟೂ ಪ್ಲಸ್ ಇಲ್ಲಿ ಔಟ್ ಆದರು. ಬಟ್ ಬಹಳ ದಿನಗಳ ನಂತರ ತಂಡಕ್ಕೆ ಕಮ್ ಬ್ಯಾಕ್ ಮಾಡಿದ್ರು. ಐದು ರನ್ಗೆ ಇವರು ಸುಸ್ತಾದರು. ಬಟ್ ಇದಾದ ಬಳಿಕ ಅಭಿಷೇಕ್ ಪೋರಲ್ ಮತ್ತು ಇಲ್ಲಿ ಕೆ ಎಲ್ ರಾಹುಲ್ ಅವರ ಜೋಡಿ ನೈಂಟಿ ಪ್ಲಸ್ ರನ್ ಕಲೆ ಹಾಕಿತು. ಬಟ್ ಈ ಇಬ್ಬರು ಜೋಡಿ ಏನಪ್ಪಾ ಅಂದ್ರೆ ಇದೀಗ ಜಿ ಟಿ ತಂಡವನ್ನ ಕೈಡಿದ್ರು. ಅಂದ್ರೆ ಇಲ್ಲಿ ಮೊದಲ ಮೂರು ಓವರ್ಗೆ ಹದಿನಾಲ್ಕು ರನ್ ಮಾತ್ರ ಇವರು ಗಳಿಸಿದ್ರು. ರಬಾಡ ಓವರ್ನಲ್ಲಿ ಕೆ ಎಲ್ ರಾಹುಲ್ ಹದಿನೇಳು ರನ್ ಹೊಡೆದು ಮತ್ತೊಮ್ಮೆ ಇದೀಗ ಪವರ್ ಪ್ಲೇನಲ್ಲಿ forty five run D C ತಂಡ ಹೊಡೆತು. ಬಟ್ ಇದಾದ ಬಳಿಕ ಇಲ್ಲಿ ಅಭಿಷೇಕ್ ಪೋರಲ್ ಕೂಡ ಸಾಯಿ ಕಿಶೋರ್ ಅವರ ಬಾಲಿಂಗ್ನಲ್ಲಿ ಬಟ್ಲರ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ ಬಟ್ಲರ್ ಹಿಡಿದಂತ ಆ ಒಂದು ಕ್ಯಾಚ್ ಇದೀಗ ಈಸಿ ಇರಲಿಲ್ಲ. ಹೀಗಾಗಿ ಅದನ್ನ ಈಸಿಯಾಗಿ ಮಾಡಿಕೊಂಡು ಬಟ್ಲರ್ ಹಿಡಿದು ಇದೀಗ ಮತ್ತು ಮೊದಲ ಅಂದ್ರೆ ಎರಡನೇ ಬ್ರೇಕ್ ಥ್ರೂ ಕೊಟ್ಟರು. ಬಟ್ ಸಾಯಿ ಕಿಶೋರ್ಗೆ ಮೊದಲ ಬ್ರೇಕ್ ಥ್ರೂ ಇಲ್ಲಿ ಬಂತು. ಬಟ್ ಇದಾದ ಬಳಿಕ ಅಕ್ಷರ್ ಪಟೇಲ್ ನಾಯಕ ಕೂಡ ಇಲ್ಲಿ ಆಡಿದ್ರು. ಅಂದ್ರೆ ಹದಿನಾರು ಬಾಲಿಗೆ ಇಪ್ಪತ್ತೈದು ಹೊಡೆದು ಇವರು ಕೂಡ ಪ್ರಸಿದ್ಧ ಕೃಷ್ಣ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಇನ್ನು ಟ್ರಿಸ್ಟನ್ ಸ್ಟಬ್ಸ್ ಕೊನೆಯಲ್ಲಿ ಹತ್ತು ಬಾಲಿಗೆ ಇಪ್ಪತ್ತೊಂದು ಹೊಡೆದ್ರು. ಬಟ್ ಇಲ್ಲಿ ಕೆ ಎಲ್ ರಾಹುಲ್ ಅವರ ಬ್ಯಾಟಿಂಗ್ ನಾವು ಮೆಚ್ಚಲೇಬೇಕು. ಅಂದ್ರೆ fastest T twenty eight K run ಕೂಡ ಇಲ್ಲಿ ಹೊಡೆದ್ರು. ಅಂದ್ರೆ ಎಂಟು ಸಾವಿರ ರನ್ ಏನೋ ಕೆ ಎಲ್ ರಾಹುಲ್ ಇಲ್ಲಿ ಹೊಡಿತಾರೆ. ಇನ್ನೂರ ಇಪ್ಪತ್ತ ನಾಲ್ಕು ಇನ್ನಿಂಗ್ಸ್ ಅನ್ನು ಇವರು ಎಂಟು ಸಾವಿರ ರನ್ ಹೊಡೆಯೋಕೆ ತೆಗೆದುಕೊಂಡ್ರು. ಅದರ ಮೊದಲಿಗೆ ಇರೋದು ಕ್ರಿಸ್ ಗೇಲ್. ಕ್ರಿಸ್ ಗೇಲ್ ಎಷ್ಟು ಇನ್ನಿಂಗ್ಸ್ ಆಡಿದಾರೆ ಅಂತ ಗೊತ್ತಿಲ್ಲ. ಬಟ್ ಅವರು ಕೂಡ ಏಟ್ ಕೆ ರನ್ ಹೊಡೆದು ಅವರ ಸಾಲಿನಲ್ಲಿ ಇದೀಗ ರಾಹುಲ್ ಬಂದರು. ಬಟ್ ವಿರಾಟ್ ಕೊಹ್ಲಿ ನಾಲ್ಕನೇ ಸ್ಥಾನದಲ್ಲಿ ಅವರು ಕೂಡ ಇದ್ದಾರೆ. ಅಂದ್ರೆ ಇದಾದ ಬಳಿಕ ಕೆ ಎಲ್ ರಾಹುಲ್ ಕೂಡ ಇಲ್ಲಿ ಸೆಂಚುರಿ ಬಾರಿಸಿದ್ರು. ಅಂದ್ರೆ ಮೊದಲ ಬಲಗೈ ಬ್ಯಾಟರ್ ಈ ಒಂದು I P L two thousand twenty five season ಅಲ್ಲಿ ಒಂದು ಶತಕ ಬಾರಿಸಿದ್ರು. ಬಟ್ ಗಿಲ್ ಆಗಲಿ ಇನ್ನು ಬಟ್ಲರ್ ಕಡೆಯಿಂದ ಇದು ಬರುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಅವರು ನೈಂಟಿ ಪ್ಲಸ್ ಸ್ಕೋರ್ಗೇನು ಒಂದ್ ಎರಡು ಮೂರು ಸಲ ಇಲ್ಲಿ ಔಟ್ ಆದರು. ಈಗ ಮತ್ತೊಮ್ಮೆ kl rahul ಕನ್ನಡಿಗ ಇದೀಗ ಮೊದಲ ಬಲಗೈ ಬ್ಯಾಟರ್ ಆಗಿದ್ದು ನಮಗೂ ಕೂಡ ಇಲ್ಲಿ ಖುಷಿ ಆಯಿತು. ಅಂದ್ರೆ ಅರವತ್ತೈದು ಬಾಲ್ಗೆ ಅಜಯ್ ನೂರ ಹನ್ನೆರಡು ಹೊಡೆದು ನಾಲ್ಕು ಸಿಕ್ಸ್ ಸಹಿತ ಹದಿನಾಲ್ಕು ಫೋರ್ ಹೊಡೆದವರು ಒನ್ ಸೆವೆಂಟಿ ಟು ಸ್ಟ್ರೈಕ್ ನಲ್ಲಿ ಬ್ಯಾಟ್ ಮಾಡಿದರು. But kl rahul batting ಒಬ್ರು ಬಿಟ್ಟರೆ ಅಂದ್ರೆ ಅಭಿಷೇಕ್ ಪೊರೆಲ್, ಇನ್ನು ಅಕ್ಷರ್ ಪಟೇಲ್, ಟ್ರಿಸ್ಟನ್ ಸ್ಟಬ್ಸ್ ಕೂಡ ಇಲ್ಲಿ ಚೆನ್ನಾಗಿ ಆಡಿದ್ರು. ಬಟ್ ಸ್ಕೋರ್ ಯಾಕೋ ಇಲ್ಲಿ ಒಂಥರ ಬಿಗ್ ಸ್ಕೋರ್ ಅಂತ ಅನಿಸಿತ್ತು. ಬಟ್ gt bowling ಅಂದ್ರೆ gt bowling ಆ ಥರ ಇತ್ತು. ಬಟ್ ಕೊನೆಗೆ ಸ್ಕೋರ್ ಬಂದಿದ್ದು one ninety nine for three. ಈ ಒಂದು ಟಾರ್ಗೆಟ್ ಅನ್ನು ಏನ್ ಚೇಂಜ್ ಮಾಡುತ್ತೆ ಅಂತ ಅನ್ಕೊಂಡಿದೆ. ಬಟ್ gt ಯ ಟಾಪ್ ತ್ರೀ ಆರ್ಡರ್ ಬ್ಯಾಟಿಂಗ್ ಇದೀಗ ಮತ್ತೊಮ್ಮೆ ಕಬ್ ಅಬ್ಬರಿಸಿದೆ. ಅಂದ್ರೆ ಇದೀಗ I P L ಇತಿಹಾಸದಲ್ಲಿ ಹೈಯೆಸ್ಟ್ ಚೇಸ್ ಅಂತಾನೆ ಇದು ಹೇಳ್ಕೋಬಹುದು. ಅಂದ್ರೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ಸಾಯಿ ಸುದರ್ಶನ್ ಮತ್ತು shubman gill ಜೋಡಿ ಇಲ್ಲಿ ಈ ಒಂದು ಪಂದ್ಯವನ್ನ ಚೇಸ್ ಮಾಡಿ ಬಿಸಾಕಿದ್ರು. ಅಂದ್ರೆ ಇನ್ನೂ ಆರು ಬಾಲ್ ಬಾಕಿ ಇತ್ತು. ಹೀಗಾಗಿ ಈ ಒಂದು ಪಂದ್ಯ gt ಹತ್ತು ವಿಕೆಟ್ನಿಂದ ಗೆದ್ದು ಟೇಬಲ್ ಟಾಪರ್ ಕೂಡ ಇಲ್ಲಿ ಆಗ್ತಾರೆ. ಅಂದ್ರೆ ಸಾಯಿ ಸುದರ್ಶನ್ ಅವರು ಐವತ್ತೊಂದು ಬಾಲ್ಗೆ ಅಜಯ್ ನೂರ ಎಂಟು ಹೊಡೆದ್ರೆ shubman gill ಕೂಡ ಇಲ್ಲಿ ನೈಂಟಿ ಪ್ಲಸ್ ರನ್ ಏನೋ ಹೊಡಿತಾರೆ. ಅಂದ್ರೆ ಈ ಒಂದು ಬ್ಯಾಟಿಂಗ್ ಅಂದ್ರೂ ಸಖತ್ತಾಗಿತ್ತು. ಬಟ್ ಇದೀಗ gt ಪರ ಸುದರ್ಶನ್ ಮತ್ತೊಮ್ಮೆ ಆರೆಂಜ್ ಕ್ಯಾಪ್ ಲಿಸ್ಟ್ ಅಲ್ಲಿ ಕೂತ್ಕೊಂಡ್ರು. ಇನ್ನು ಈ ಒಂದು ಪಂದ್ಯದ ಬಗ್ಗೆ ಮಾತಾಡ್ಬೇಕಂದ್ರೆ ಇಲ್ಲಿ ಯಾವ ಒಬ್ಬ ಡಿ ಸಿ ಬೌಲರ್ ಕೂಡ ಒಂದು ವಿಕೆಟ್ ಪಡೆಯಲು ಕೂಡ ಇಲ್ಲಿ ಅಶಕ್ತರಾದ್ರು. ಇಲ್ಲಿ ಬಾಲಿಂಗ್ ಎಕಾನಮಿ ಟಿ ನಟರಾಜನ್ಗೂ ಕೂಡ ಇವರು ಬಿಟ್ಟಿಲ್ಲ, ನಲವತ್ತೊಂಬತ್ತು ರನ್ ಇಲ್ಲಿ ಬಿಟ್ಕೊಟ್ರೆ. ಇನ್ನು ದುಷ್ಮಂತ್ ಚಮೀರ ಇಪ್ಪತ್ತೆರಡು, ವಿಪ್ರಾಜ್ ನಿಗಮ್ ಮೂವತ್ತೇಳು, ಇನ್ನು ಕುಲ್ದೀಪ್ ಯಾದವ್ ಕೂಡ ಮೂವತ್ತ ಏಳು ರನ್ ಬಿಟ್ಕೊಟ್ರು. ಬಟ್ ಎಲ್ಲ ಬಾಲಿಂಗ್ ನೋಡ್ತಾ ಹೋದ್ರೆ ಇಲ್ಲಿ gt ತಂಡ ಅಟ್ಟಾಡಿಸ್ಕೊಂಡು ಇವತ್ತು ಅಂದ್ರೆ ನಿನ್ನೆ ಪಂದ್ಯದಲ್ಲಿ ಚೇಸ್ ಮಾಡಿ ಬಿಸಾಕಿದ್ರು. ಬಟ್ ಈ ಒಂದು shubman gill ಕೂಡ ಐವತ್ಮೂರು ಬಾಲಿಗೆ ತೊಂಬತ್ತ ಮೂರು ಹೊಡೆದು ಏಳು ಸಿಕ್ಸ್ ಮೂರು ಫೋರ್ ಸಹಿತ ಉಳ್ಕೊಂಡ್ರು. ಬಟ್ ಇವ್ರದನ್ನು ಒಂದು ಆರು ನದಿರಲ್ಲಿ ಸೆಂಚುರಿ ಆಗ್ಬೋದತ್ತನೋ ಗೊತ್ತಿಲ್ಲ. ಬಟ್ ಅನ್ಕೊಂಡಾಗೆ ಇಲ್ಲಿ ಗಿಲ್ ಮತ್ತು ಸುದರ್ಶನ್ ಜೋಡಿ ಈಗ ಫಿನಿಶ್ ಮಾಡಿದಂತೂ ಒಂಥರ ಬೆಂಕಿ. ಬಟ್ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಚಿತ್ರಣ ಬದಲಾಗಿದ್ದು ಇಲ್ಲಿ ಇವ್ರ ಕಡೆದಾನೆ. ಬಟ್ ಹೀಗಾಗಿ ಬಲಗೈ ಭಟ್ರ kl rahul century ಬಾರಿಸೋರು ಕೂಡ ಇಲ್ಲಿ ಈ ಕಡೆ ಸಾಯಿ ಸುದರ್ಶನ್ ನಾನು ಸೆಂಚುರಿ ಬಾರಿಸ್ತೇನೆ ಅಂತ ಹೊಡೆದ್ರು. ಬಟ್ ಲಾಸ್ಟ್ ಬಾಲ್ ಸಿಕ್ಸ್ ಹೊಡೆದ್ರ ಮುಖಾಂತರ ಈ ಒಂದು ಪಂದ್ಯಕ್ಕೆ ಇಲ್ಲಿ ಸುದರ್ಶನ್ ಅವರು ನಾಂದಿ ಹಿಡಿದ್ರು. ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಸುಮಾರು ಮಿಸ್ಫೀಲ್ಡ್ ಕೂಡ ಇಲ್ಲಿ gt ತಂಡದಾಗಲಿ ಇನ್ನು ಡಿ ಸಿ ತಂಡಕ್ಕೂ ಕೂಡ ಆಯಿತು. ಅಂದ್ರೆ ಸುಮಾರು ಕ್ಯಾಚ್ ಕೂಡ ಇಲ್ಲಿ ಡ್ರಾಪ್ ಆದವು. ಈ ಒಂದು ಪಂದ್ಯ ಡ್ರಾಪ್ ಆದ್ರೂ ಕೂಡ ಇಲ್ಲಿ gt ತಂಡ ಗೆದ್ದು ಡಿ ಸಿಗೆ ಸೋಲುಣಿಸಿದೆ. ಇದು ಹೀನಾಯ ಸೋಲ್ ಅಂತ ನಾನು ಇಲ್ಲಿ ಅನ್ಕೋತೀನಿ. ಹೀಗಾಗಿ ಮೊಟ್ಟ ಮೊದಲ ಬಾರಿಗೆ I P L ಇತಿಹಾಸದಲ್ಲಿ ಎಂದೂ ಕೂಡ ಈ ಒಂದು ಚೇಸ್ ಆಗಿರಲಿಲ್ಲ. ಬಟ್ ಇದೀಗ ಟೂ ಹಂಡ್ರೆಡ್ ಚೇಸ್ ಅಂದ್ರೆ ಒಂದು ವಿಕೆಟ್ ಇಲ್ಲ ಅಂದ್ರೆ ಒಂದು ಗ್ರೇಟ್ ದಾಖಲೆ. ಬಟ್ ಮುಂದಿನ ಎದುರಾಳಿ ತಂಡಕ್ಕೂ ಕೂಡ ಇದು ಒಂಥರ ಶಾಕಿಂಗ್. ಯಾಕಂದ್ರೆ G T ಆ ಥರ ಪರ್ಫಾರ್ಮೆನ್ಸ್ ಇಲ್ಲಿ ಈ ಒಂದು ಸೀಸನ್ ಅಲ್ಲಿ ಕೊಟ್ಟಿದೆ. ಇನ್ನು ಇಲ್ಲಿ ಆರೆಂಜ್ ಕ್ಯಾಪ್ ನೋಡ್ತಾ ಇದ್ರೆ ಸುದರ್ಶನ್ ಅವರು ಆರುನೂರ ಹದಿನೇಳು ರನ್ ಹೊಡೆದು ಫಸ್ಟ್ ಇದ್ರೆ, ಸೆಕೆಂಡ್ ಸ್ಥಾನದಲ್ಲಿ ಮತ್ತೊಬ್ಬ G T ಆಟಗಾರ shubman gill ಆರುನೂರ ಹೊಡೆದಿದ್ದಾರೆ. ಇನ್ನು ಯಶಸ್ವಿ ಜೈಸ್ವಾಲ್ ಐನೂರ ಇಪ್ಪತ್ತ ಮೂರು ರನ್ ಹೊಡೆದ್ರೆ, ಸೂರ್ಯಕುಮಾರ್ ಯಾದವ್ ಐನೂರ ಹತ್ತು, ವಿರಾಟ್ ಕೊಹ್ಲಿ ಐನೂರ ಐದು, ಜೋಸ್ ಬಟ್ಲರ್ ಐನೂರು. ಅಂದ್ರೆ G T top three batting ಇದೀಗ ಟಾಪ್ ಫೈವ್ ಆರೆಂಜ್ ಲಿಸ್ಟ್ ಅಲ್ಲಿ ಕೂಡ ಕಾಣಿಸ್ಕೊಳ್ತು. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.